ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಹೃದಯದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಈಗ 19ನೇ ತಾರೀಕಿಗೆ ನಡೆಯತಕ್ಕಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನನ್ನ, ಅಂದರೆ ಕಾವಲಿ ಶಿವಪ್ಪ ನಾಯಕ ಆದ ನನ್ನನ್ನು ಹಾಗೂ ಲೀಲಾವತಿ ಕೆ ಪ್ರಭಾಕರ್ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿ ಇವತ್ತು ನಾವು ಅಧಿಕಾರ ಸ್ವೀಕಾರ ಮಾಡಿಕೊಂಡಿದ್ದೇವೆ. ಇವತ್ತು ನೀವು ನೋಡಿರ್ಬೋದು, ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಈ ಒಂದು ಪಟ್ಟಣದ ಜನತೆ ಯಾವ ರೀತಿ ಒಂದು ಭರವಸೆಯನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಮೇಲೆ ಆ ಒಂದು ನಮಗೆ ಇವತ್ತು ಬಂದು ಸನ್ಮಾನ ಮಾಡಿ ಮಾಲಾರ್ಪಣೆ ಮಾಡ್ತಿರೋದು ನೋಡಿದರೆ ಗಾಬರಿ ಅನಿಸ್ತದೆ. ಯಾಕಂತ ಹೇಳಿದರೆ ಅವರಿಗೆ ತಕ್ಕನಾದ ಮಟ್ಟದಲ್ಲಿ ಒಂದು ಸೇವೆ ಕೊಡುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವ್ರು ಕುತ್ಕೊಂಡ್ರೆ ಏನಾದರೂ ಒಂದು ಊರಿಗೆ ಒಂದು ಬದಲಾವಣೆ, ಅಭಿವೃದ್ಧಿ ಆಗ್ಬೋದು ಅಂತೇಳಿ ಹೇಳ್ತಾ ಇದ್ದಾರೆ. ಒಂದು ಸಹಕಾರದ ಜೊತೆಗೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ NT ಶ್ರೀನಿವಾಸರವರು ಮೊನ್ನೆ ತಾನೇ ಒಂದು 2.5ರಿಂದ 3 ಕೋಟಿ ರೂಪಾಯಿ KKRDB ಅನುದಾನದಡಿಯಲ್ಲಿ ಅಂಬೇಡ್ಕರ್ ನಗರಕ್ಕೆ ಕೂಡ ಒಂದು ಸ್ವಚ್ಛತೆ, ಆಮೇಲೆ CC drain, CC ರಸ್ತೆ, ಆಮೇಲೆ ಇನ್ನು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿಕೊಡೋಕ್ಕೆ PW ಇಂಜಿನಿಯರನ್ನು ಕಳಿಸ್ಕೊಟ್ಟಿದ್ರು. ಮಾನ್ಯ ಶಾಸಕರು ಕೂಡ ಕೂಡ್ಲಿಗಿ ಒಂದು ಸಮಗ್ರ ಬದಲಾವಣೆ ಮಾಡಬೇಕೆಂಬ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಪಟ್ಟಣದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಜೊತೆಗೆ ಸಾರ್ವಜನಿಕರು ಕೂಡ ಸಹಕಾರ ಕೊಟ್ಟಲ್ಲಿ ನಿಜವಾಗ್ಲೂ ಕೂಡ ಶಾಸಕರ ಒಂದು ಕನಸನ್ನು ನನಸು ಮಾಡೋದಕ್ಕೆ ಎಲ್ಲರೂ ಕೂಡ ಕಾರಣೀಭೂತರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಮಾನ್ಯ ಸಂಸದರು ಕೂಡ ಒಬ್ಬ ಸೊಂಡೂರು ರಸ್ತೆ, ಕೂಡ್ಲಿಗಿ ಪಟ್ಟಣದ ಸೊಂಡೂರು ರಸ್ತೆಯನ್ನು ಒಂದು ಡಬಲ್ ರಸ್ತೆಯಾಗಿ ಪರಿವರ್ತನೆ ಮಾಡ್ತೀವಿ, ಎಸ್ಟಿಮೇಟ್ ಮಾಡಿಕೊಡ್ರಿ ಅಂತೇಳಿ ಮಾನ್ಯ ಸಂಸದರು ಕೂಡ ಹೇಳಿರೋದ್ರಿಂದ ಮತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಿ ಈ ಒಂದು ಸ್ಥಾನಕ್ಕೆ ಕುಂದಿಸಿದ್ದಾರೆ. ಅವರ ಭರವಸೆ ಯಾವುದೇ ಕಾರಣಕ್ಕೂ ಕೂಡ ನಿರಾಶೆ ಆಗಲಾರ್ದಂತೆ ನಾವು ಪಟ್ಟಣ ಪಂಚಾಯತಿಯನ್ನು ನಾವು ತಗೊಂಡು ಹೋಗ್ತೀವಿ. ಪಟ್ಟಣ ಪಂಚಾಯತಿಯಲ್ಲಿ ಕೂಡ ಕೆಲವೊಂದು ನ್ಯೂನತೆಗಳ ಈಗಾಗಲೇ ನಮಗೆಲ್ಲ ಕಿವಿಗೆ ಸಾರ್ವಜನಿಕರು ತಂದಿದ್ದಾರೆ. ಫಾರಂ ನಂಬರ್ 3 ಕೊಡೋದಿರ್ಬೋದು, ಸ್ವಚ್ಛತೆ ಇರ್ಬೋದು, ಚರಂಡಿಗಳ ಅಭಿವೃದ್ಧಿ ಇರ್ಬೋದು, ಎಲ್ಲದಕ್ಕೆ ಸ್ವಲ್ಪ ಹಿನ್ನಡೆ ಆಗಿದೆ, ಸ್ವಲ್ಪ ಅದ್ರ ಗಮನ ಕೊಡ್ರಿ ಅಂತೇಳಿ. ನಮ್ಮ ಪಟ್ಟಣದ ಜನರು ಯಾರು ಏನೇ ಕೇಳೋದಿಲ್ಲ. ಪಟ್ಟಣ ಪಂಚಾಯತಿ ಅಂತ ಹೇಳಿದ್ರೆ ವಿದ್ಯುತ್ ದೀಪ, ಚರಂಡಿ, ಮತ್ತು ಸ್ವಚ್ಛತೆ, ಕುಡಿಯುವ ನೀರು, ಇಷ್ಟನ್ನೇ ಮೂಲಭೂತ ಸೌಕರ್ಯಗಳನ್ನು ಅವರು ಕೇಳೋದು. ನಿಜವಾಗ್ಲೂ ಕೂಡ ಒಬ್ಬ ಚೀಫ್ ಆಫೀಸರ್ ಕೂಡ MK Mugalli ಅಂತ ಹೇಳ್ಬಿಟ್ಟು ಹೊಸದಾಗಿ ಬಂದಿದ್ದಾರೆ. ಅವರು ಕೂಡ ಸಾಕಷ್ಟು ಓಡಾಡ್ತಾ ಇರೋದು ನಾವು ಕೂಡ ಗಮನಿಸ್ತಾ ಇದ್ದೀವಿ. ಎಲ್ಲರನ್ನೂ ವಿಶ್ವಾಸ ತಗೊಂಡು ಈ ಒಂದು ಪಟ್ಟಣದ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರೂ ಕೂಡ ಕಾರ್ಯನಿರತ ಆಗ್ತೇವೆ ಅಂತೇಳಿ ಒಂದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.